शुभ लाभ धन वैभव दाता, जय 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 लक्ष्मी माता।
ದೇವಿ ಅನ್ನಪೂರ್ಣೇಶ್ವರಿ ಎಲ್ಲರಲ್ಲೂ ಚೈತನ್ಯ ಸ್ವರೂಪಿಯಾಗಿ ನೆಲೆಸಿದ್ದಾಳೆ. ಯಾರನ್ನು ಹೀಗಳೆದರೂ ಅನ್ನಪೂರ್ಣೇಶ್ವರಿಯನ್ನೇ ಅವಮಾನಿಸಿದಂತೆ. ವಸುದೈವ ಕುಟುಂಬಕಂ ಸನಾತನ ಧರ್ಮದ ಅಡಿಪಾಯ. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಶಿವಮೊಗ್ಗದ ಬೊಮ್ಮನಕಟ್ಟೆಯ ಅನ್ನಪೂರ್ಣೇಶ್ವರಿ ದೇವಸ್ಥಾನದ 12ನೆಯ ವಾರ್ಷಿಕೋತ್ಸವದ ಧಾರ್ಮಿಕ ಸುಸಂದರ್ಭ, ಚಂಡಿಕಾ ಹೋಮ, ಪಾರಾಯಣ, ಅಭಿಷೇಕಾದಿಗಳ ಮಂತ್ರಘೋಷಗಳ ಸ್ವರ್ಣವರ್ಷದ ಪರಿಸರ, ಆ ಜೊತೆಗೆ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಹರಿಹರಪುರ ಅವರ ಮಹಾನ್ ಉಪನ್ಯಾಸದ ವಾಗ್ಝರಿಯ ಪ್ರವಾಹ. ಈ ಪ್ರವಾಹದಿಂದ ಮಿಂದೆದ್ದ ನಮಗೆ ಮಹತ್ವದ ಆಧ್ಯಾತ್ಮ ವಿಷಯಗಳ ಮಹಾಪೂರ. ಮನ್ಯೇ ಜನಾಧಿಪಃ ಜನಹರ್ತೃ ದೋಷಃ ಮನ್ಯೇ ಅಧಿಜನಪತಃ ಸ್ಥಿತೌ ತಃ ತೇಜಃ ಪ್ರಭಾವ ಬಲ ಪೌರುಷಃ ಸಿದ್ಧಿಯೋಗಃ ಅಂತ ಹೇಳಿದರು ಶ್ರೀಗಳು. ಎಲ್ಲರಲ್ಲಿಯೂ ಅವರದೇ ಆದ ತೇಜಸ್ಸು, ಸಿದ್ಧಿಯೋಗವೂ, ಪೌರುಷವೂ, ಬಲವೂ ಇರುತ್ತೆ. ಯಾರು ಯಾರಲ್ಲಿಯೂ ದೋಷವನ್ನು ಕಾಣಬಾರದು. ಬದಲಾಗಿ ಅವರ ತೇಜವನ್ನು, ಸಿದ್ಧಿಯೋಗವನ್ನು, ಬಲವನ್ನು ನೂರ್ಮಡಿಯಾಗುವಂತೆ ಅವಕಾಶ ಕಲ್ಪಿಸೋದಾಗಲಿ, ಒತ್ತಾಸೆ ನೀಡೋದಾಗಲಿ ಮಾಡಬೇಕು. ನಮ್ಮ ನಡತೆ ಹಾಗಿರಬೇಕು. ಅದಕ್ಕಾಗಿ ಶುದ್ಧ ಮನಸ್ಸು ಬೇಕು. ಹಾಗಾದರೆ ಅಂತ ಶುದ್ಧ ಮನಸ್ಸು ಬೇಕು ಅಂತ ಹೇಳಿದರು. ಹಾಗಾದರೆ ಶುದ್ಧ ಮನಸ್ಸನ್ನು ಮಾಡಿಕೊಳ್ಳುವುದು ಹೇಗೆ? ಅದೇ ಯೋಗಾಸನ ಪ್ರಾಣಾಯಾಮ ಕ್ರಿಯೆ. ಆರೋಗ್ಯಕ್ಕಾಗಲಿ, ಬದುಕಿಗಾಗಲಿ, ದೇವರ ಅನುಗ್ರಹಕ್ಕಾಗಲಿ ಶುದ್ಧ ಮನಸ್ಸೇ ಬೇಕು. ಶ್ರೀಗಳು ಹಾಡಿದರು ಅದ್ಭುತ ಹಾಡುಗಾರರಂತೆ. ಕೆನೆ ಹಾಲು ಇರದಿರೆ ದಧಿ ಕೃಪವ ಕೋರುವುದು ಜಾಣತನವಾಗುವುದೇ ಸಚ್ಚಿದಾನಂದ. ತಿದ್ದಿರುವ ತೀಡಿರುವ ಮನಸ್ಸು ಇಲ್ಲದಿರೆ, ತಿದ್ದಿರುವ ತೀಡಿರುವ ಮನಸ್ಸು ಇಲ್ಲದಿರೆ ಸೌಭಾಗ್ಯಾರಸುವುದು ಜಾಣತನವೇ ಸಚ್ಚಿದಾನಂದ. ಮನೆಯಲ್ಲಿ ಕೆನೆ ಹಾಲು ಇಲ್ಲದಿದ್ದರೆ ಮೊಸರು ಮಾಡುವುದು ಹೇಗೆ? ಅದರಿಂದ ತುಪ್ಪ ಮಾಡುವುದು ಹೇಗೆ? ಹಾಗೆಯೇ ಮೊಸರು ಬರಬೇಕೆಂದು ಬಯಸಿದರೆ ಅದು ಬುದ್ಧಿವಂತತನವೇ? ಹಾಗೆ ತಿದ್ದಿರುವ ತೀಡಿರುವ ಅಂದರೆ ಸುದೀರ್ಘ ಬಾಳಿನಲ್ಲಿ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಹತ್ತು ಹಲವಾರು ಘಟನೆಗಳು ಎದುರಾಗಿಯೇ ಇರುತ್ತಲವೇ? ಆ ಸಂದರ್ಭಗಳ ಅನುಭವಗಳನ್ನೆಲ್ಲ ಸಮೀಕರಿಸಿಕೊಂಡು ಆತ್ಮನಿಯೋಜನೆ ಮಾಡಿಕೊಂಡಾಗ ಮನಸ್ಸು ತನ್ನಂತಾನೇ ತಿದ್ದಿಕೊಳ್ಳುತ್ತೆ, ತನ್ನಂತಾನೇ ತೀಡಿಕೊಳ್ಳುತ್ತೆ.
ಹಾಗೆ ಅನುಭವಾಮೃತವನ್ನೇ ಸಮೀಕರಿಸಿಕೊಳ್ಳದಿದ್ದಾಗ ಸೌಭಾಗ್ಯವನ್ನು ಅರಸುವುದೆಂತು, ಅದು ಬರುವುದೆಂತು? ಶ್ರೀಗಳು ಮತ್ತೆ ಹೇಳಿದರು, ಮಾನವನ ಬದುಕು ಸಂಪೂರ್ಣವಾಗಬೇಕೆಂದರೆ 5 ಸಾಂಗತ್ಯಗಳನ್ನು ಸಮಾವರ್ತನ ಮಾಡಿಕೊಳ್ಳಬೇಕು ಅಂತ. ಅವರ ಅದ್ಭುತವಾದ ಘಂಟಾನಾದದಂತೆಯೇ ಭೋರ್ಗರೆವ ಧ್ವನಿಯಲ್ಲಿ ಆಜ್ಞೆಯನ್ನು ನೀಡಿದ್ದಾರೆ ಸಕಲ ಮನುಕುಲಕ್ಕೇನೆ. ಏನದು 5 ಸೂತ್ರಗಳು? ಒಂದು, ಜ್ಞಾನಶಕ್ತಿ. ಜ್ಞಾನ ಎಂಬುದು ಕರಗುವ ವಸ್ತುವಲ್ಲ. ಜೀವಮಾನದ ಕಡೆಯವರೆಗೂ ಜ್ಞಾನವನ್ನು ಸಂಪಾದಿಸುತ್ತಲೇ ಇರಬೇಕು. ಮಕ್ಕಳಿಗೂ ಜ್ಞಾನವನ್ನು, ಉತ್ತಮ ಉತ್ತಮ ಜ್ಞಾನವನ್ನು ಕೊಡಿಸುವ ಕಾರ್ಯ ಮಾಡುತ್ತಲೇ ಇರಬೇಕು. ಇಚ್ಛಾಶಕ್ತಿ, ಕುಟುಂಬವನ್ನು ಕೊನೆಯ ಗಳಿಗೆಯವರೆಗೂ ಕಾಪಾಡುವ ಸಲಹುವ ಕಾರ್ಯವನ್ನು ಶಾಂತಿಯುತವಾಗಿಯೇ ಮಾಡುತ್ತಲೇ ಇರಬೇಕು. ಆಯಸ್ಸು ಆಯಿತೆಂದೋ, ಕಾರ್ಯನಿರ್ವೃತ್ತಿ ಆಯಿತೆಂದೋ ಇನ್ನು ಕೆಲಸ ಮಾಡಲೇಬಾರದು ಅಂತ ಸುಮ್ಮನೆ ಕೂರುವ ಮನಸ್ಸು ಮಾಡಬಾರದು. ವಯಸ್ಸಾದರೆ ಏನಾಯಿತು? ಮನಸ್ಸಿಗೆ ವಯಸ್ಸಾಗುತ್ತದೋ? ಖಂಡಿತ ಇಲ್ಲ. ಬುದ್ಧಿಶಕ್ತಿ ಇರುತ್ತದಲ್ಲೋ? ಹಿಂದೆ ತಾನೇನು ಕೆಲಸ ಮಾಡುತ್ತಿದ್ದೆ ಅನ್ನೋದನ್ನು ಜ್ಞಾಪಿಸಿಕೊಳ್ಳುತ್ತಲೇ ಅದನ್ನು 10 ಹಲವಾರು ಮಂದಿಗಳಿಗೆ ಆ ಜ್ಞಾನವನ್ನು ಪ್ರವಹಿಸುವ ಕೆಲಸ ಮಾಡುತ್ತಲೇ ಇರಬೇಕು. 4, ಯಾರಲ್ಲೂ ಭೇದ ತೋರದೆ ಎಲ್ಲರೊಳಗ ಒಂದಾಗಿ ಇರತಕ್ಕುದೇ ದೇವರಿಗೆ ಪ್ರೀತಿದಾಯಕ. ಇನ್ನೊಂದು ಬಹುಮುಖ್ಯ ಸಂಗತಿಯನ್ನು ಹೇಳಿದರು ಶ್ರೀಗಳು. ಮನೆ, ಮಡದಿ, ಮಕ್ಕಳು ಅಂತ ಸ್ವಾರ್ಥಿಯಾಗಿರದೆ ಸಮಾಜಮುಖಿಯಾಗಿ ಕಾರ್ಯ ಮಾಡುತ್ತಿರಬೇಕು ಅಂತ, ನನ್ನ ಊರು ನನ್ನ ದೇಶ ಅಂತ ತನ್ನ ಕೈಲಾದ ದೇಶ ಸೇವೆ ಮಾಡುತ್ತಲೇ ಇರಬೇಕು. ಅದೇ ನಿಜವಾದ ಸಂಪೂರ್ಣಮಯವಾದ ಜೀವನ. ಇಲ್ಲಿದ್ದರೆ ಅದೊಂದು ನಿರರ್ಥಕ ಬದುಕು. ಸ್ವಾರ್ಥರಹಿತ ಜೀವನವೇ ದೇವರಿಗೆ ಪರಮ ಪ್ರೀತಿಯಾದ ಭಕ್ತಿಯ ಸಲ್ಲಿಕೆ. ಇದರಿಂದ ಭಗವಂತ ಸಂಪೂರ್ಣ ಸಂತೃಪ್ತನಾಗುತ್ತಾನೆ ಅಂತ. ಅದನ್ನೇ ಶ್ರೀಕೃಷ್ಣ ತನ್ನ ಶ್ರೀಮದ್ ಭಗವದ್ಗೀತೆಯ ಅಧ್ಯಾಯ ಕರ್ಮಸನ್ಯಾಸ ಯೋಗದಲ್ಲಿ ಹೀಗೆ ಹೇಳ್ತಾನೆ ನೋಡಿ. ಮಹಾಮಹಿಮರು ಯಾವಾಗಲೂ ಹೇಳ್ತಿರ್ತಾರೆ, ಅದು ಹೇಗೆ ಸನಾತನ ಧರ್ಮದಲ್ಲಿ ನೆಲೆಸಿದ್ದವರ ಉಕ್ತಿಗಳಿಗೆ ತಾಳೆ ಆಗುತ್ತೆ ಅಂತ. ಅಂದರೆ ಭಾರತ ಧರ್ಮ ಹಿಂದಿನಿಂದಲೂ ಈಗಲೂ ಮತ್ತು ಮುಂದಿನ ದಿನಗಳಲ್ಲಿಯೂ ಧರ್ಮವನ್ನು ಉಳಿಸಿಕೊಳ್ಳಿ ಅಂತಾಲೇ ಹೇಳ್ತಿರ್ತಾರೆ ಮತ್ತು ಹೇಳುತ್ತೆ ಕೂಡ. ಶ್ರೀಗಳು ಕರ್ಮ ಮತ್ತು ಸತ್ಕರ್ಮಗಳ ಕುರಿತು ವ್ಯಾಖ್ಯಾನವನ್ನೇ ಮಾಡಿದರು ಅಂದಿನ ದಿನ. ಅಂದರೆ ಮಾನವನು ಅಗತ್ಯವಾಗಿ ಮಾಡಬೇಕಾದ ಕೆಲಸಗಳ ಕುರಿತು ಮತ್ತು ದೇಶಭಕ್ತಿಯ ಕುರಿತು ಅಮೋಘ ಉಪನ್ಯಾಸ ಮಾಡಿದರು. ಶ್ರೀಕೃಷ್ಣನ ಶ್ರೀಮದ್ ಭಗವದ್ಗೀತೆಯ ಉಪನ್ಯಾಸದಂತೆ ಶ್ರೀಕೃಷ್ಣ ತನ್ನ ಭಗವದ್ಗೀತೆಯ 3ನೇ ಅಧ್ಯಾಯ ಕರ್ಮಯೋಗದ 8ನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾನೆ: ನಿಯತಂ ಕುರು ಕರ್ಮ ತ್ವಂ ಕರ್ಮ ಜ್ಯಾಯೋ ಹ್ಯಕರ್ಮಣಃ.
ಶರೀರಯಾತ್ರಾಪಿಚ್ಚ ತೇನ ಪ್ರಸೀಧೈವ ಕರ್ಮಣಃ. ಶಾಸ್ತ್ರವಿಧಿಯಿಂದ ನಿಶ್ಚಯಿಸಲ್ಪಟ್ಟ ಸ್ವಧರ್ಮರೂಪಿ ಕರ್ಮವನ್ನು ನೀನು ಮಾಡಬೇಕು. ಅಂದರೆ ಅದು ನಮಗೆ ಹೇಳಿರುವಂಥದ್ದು. ಕರ್ಮ ಎಂದರೆ ಕೆಲಸ. ಕರ್ಮ ಅಂದರೆ ಕೆಲಸ ಮಾಡದೆ ಇರುವುದಕ್ಕಿಂತಲೂ ಕರ್ಮ ಮಾಡುವುದೇ ಶ್ರೇಷ್ಠ. ಯಾಕೆಂದರೆ ನಮ್ಮ ಶರೀರ ನಿರ್ವಹಣೆ, ಆರೋಗ್ಯ ಎಲ್ಲವೂ ಕರ್ಮದಿಂದಲೇ ನಿಶ್ಚಿತವಾಗಿರುವಂಥದ್ದು. ಈಗ ನಾವು ಓದಿಕೊಂಡು, ಅಂದರೆ ಬಹಳ ಹಿಂದಿನಿಂದಲೂ ಓದಿಕೊಂಡು ಇಂಜಿನಿಯರಿಂಗ್ ಪಾಸಾಗಿ, ಮೆಡಿಕಲ್ ಪಾಸಾಗಿ, ಎಲ್ಲ ಶಾಸ್ತ್ರಗಳನ್ನು ಒಬ್ಬೊಬ್ಬರು ಒಂದೊಂದು ಶಾಸ್ತ್ರದಲ್ಲಿ ನಿಪುಣರಾಗಿರ್ತಾರೆ. ಅದು ಅವರ 60ನೇ ವಯಸ್ಸಿಗೆ ಅವರು ಆ ಕೆಲಸವನ್ನು ತಡೆ ಹಿಡಿಯುತ್ತಾರೆ, ಅಂದರೆ ಅದನ್ನು ಸಂಪೂರ್ಣಗೊಳಿಸಿಕೊಳ್ತಾರೆ. ಆದರೆ ಅದು ಸಂಪೂರ್ಣ ಆಗಿದೆ ಅಂತ ತಿಳ್ಕೊಳ್ಬಾರ್ದು. ಹಾಗೆ ಅವರವರ ಯೋಗ್ಯತೆಯ ಮೇರೆಗೆ ಅವರವರು ಏನು ಆ ಜೀವನದಲ್ಲಿ ಏನು ಏನು ಕಂಡುಕೊಂಡಿದ್ದರೋ, ಯಾವ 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 ವಿದ್ಯೆಗಳನ್ನು ಕಲಿತರೋ, ಯಾವ ಯಾವ ಶಾಸ್ತ್ರಗಳನ್ನು ಕಂಡುಕೊಂಡರೋ ಅವನ್ನೆಲ್ಲ ತಮ್ಮ ಮಕ್ಕಳಿಗೆ ಮತ್ತು ಇರುವ ಮಕ್ಕಳಿಗೆ, ಸುತ್ತಮುತ್ತ ಇರುವ ಮಕ್ಕಳಿಗೆ ಅದನ್ನು ಹಂಚಿದರೆ, ಅಂದರೆ ಯಾವ ಇದನ್ನು ತೆಗೆದುಕೊಳ್ಳದೆ, ಹಣವನ್ನು ತೆಗೆದುಕೊಳ್ಳದೆ ಅದನ್ನು ಹಂಚಿದರೆ, ಅಂದರೆ 60 ವಯಸ್ಸಿನಿಂದ ಮತ್ತು 80 ವರ್ಷದವರೆಗೂ 20 ವರ್ಷ ಕೂಡ ಈ ಕೆಲಸವನ್ನು ಮಾಡುತ್ತಾ ಬಂದರೆ ಅವರಿಗೆ ಧ್ವನಿ ನಡುಗುವುದಿಲ್ಲ, ಮತ್ತು ಮೈಯಲ್ಲಿ ಶಕ್ತಿ ಕುಂದುವುದಿಲ್ಲ. ಮತ್ತು ಹಾಗೆ ಜ್ಞಾನವನ್ನು ಪ್ರವಹಿಸುವ ಕೆಲಸ ಮಾಡುತ್ತಿದ್ದರೆ ಆನಂದಮಯವಾದ ಜೀವನವನ್ನು ನಡೆಸಬಹುದು ಮತ್ತು ಸಂಪೂರ್ಣದಾಯಕ ಜೀವನವನ್ನು ನಡೆಸಬಹುದು. ಪರಿಪೂರ್ಣ ಜೀವನವನ್ನು, ಅತ್ಯಂತ ಸುಧಾರಿತ ಜೀವನದ, ಅಂದರೆ ಸುಧಾರಿತ ಅಂದರೆ ಆರೋಗ್ಯ ಸುಧಾರಿತ ಕ್ರಮದಲ್ಲಿ ಜೀವನವನ್ನು ನಡೆಸಬಹುದು ಕಡೆಯ ತನಕ. ಅದು ಹೇಗೆ ಅಂತಂದರೆ, ಅಥರ್ವಣ ವೇದ, ಅದರಲ್ಲಿ ಗಣಪತಿ ಅಥರ್ವ ಶೀರ್ಷ ಅನ್ನೋದು ಒಂದು ಬರುತ್ತೆ. ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಯಾವ ದೇವನಿಂದ ನಮಗೆ ಎಲ್ಲಿಯ ತನಕ ಆಯಸ್ಸನ್ನು ಕೊಡಲ್ಪಟ್ಟಿರುತ್ತದೋ ಅಲ್ಲಿಯವರೆಗೆ ನಮ್ಮ ಕರ್ಣಗಳು ಚೆನ್ನಾಗಿ ಕೇಳುತ್ತಾ ಇರಬೇಕು. ಅಂದರೆ ಭದ್ರವಾದದ್ದನ್ನೇ ಕೇಳುತ್ತಾ ಇರಬೇಕು, ಅಂದರೆ ಮಂಗಳಕರವಾದದ್ದನ್ನೇ ಕೇಳುತ್ತಾ ಇರಬೇಕು. ನಮ್ಮ ಕಣ್ಣುಗಳು ಮಂಗಳಕರವಾದದ್ದನ್ನೇ ನೋಡುತ್ತಾ ಇರಬೇಕು. ನಮ್ಮ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂಗಗಳು ಯಾವಾಗಲೂ ಭದ್ರವಾಗಿ ಮಂಗಳಕರವಾಗಿ ಕಡೆಯ ತನಕ ಇರಬೇಕು. ಎಲ್ಲಿಯ ತನಕ? ಕಡೆಯ ತನಕ ಅಂದರೆ ಎಲ್ಲಿಯ ತನಕ? ಯದಾಯುಹು ಎಂದರೆ ಎಲ್ಲಿಯವರೆಗೂ ನಮ್ಮ ಯಾವ ದೇವರಿಂದ ನಮಗೆ ಆಯಸ್ಸನ್ನು ಕೊಡಲ್ಪಟ್ಟಿರುತ್ತದೋ ಅಲ್ಲಿಯ ತನಕವೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿಯೇ ಭದ್ರವಾಗಿಯೇ ಇರಬೇಕು. ಹಾಗೆ ಇರಬೇಕಂದ್ರೆ ಏನು ಮಾಡಬೇಕು? ಯಾವ ಪ್ರತಿದಿನವೂ ಯೋಗವನ್ನು ಮಾಡಿಕೊಳ್ಳಬೇಕು. ಹಾಗೆ ಯೋಗವನ್ನು ಯೋಗಾಸನಗಳನ್ನು ಮಾಡಿಕೊಳ್ಳಲಾಗದಿದ್ದರೆ ಅಂದರೆ ಅಂತ ಹಾಗೆ ಇಟ್ಕೊಳ್ಳೋಣ ವಯಸ್ಸಾದ ಮೇಲೆ ಹಾಗೆ ನಾವು ಕಲಿತಾ ಅಂದರೆ ಹಿಂದಿನ ದಿನಗಳಲ್ಲಿ ಹಿಂದಿನ ವರ್ಷಗಳಲ್ಲಿ ಯಾವ ನಾವು ವಿದ್ಯಾಭ್ಯಾಸ ಆರಂಭ ಮಾಡಿದೆವೋ ಅಲ್ಲಿಂದ ಕಡೆಯ ತನಕ ವಿದ್ಯಾಭ್ಯಾಸ ಮುಗಿಯ ತನಕ ಮತ್ತು ನಾವು ಯಾವ ಯಾವ ಕರ್ಮಗಳನ್ನು ಮಾಡಿದ್ದೇವೋ, ಯಾವ ಯಾವ ಕೆಲಸಗಳನ್ನು ನಿರ್ವಹಿಸಿದ್ದೇವೋ ರಿಟೈರ್ ಆಗುವ ತನಕ ಅಂದರೆ 60 ವರ್ಷದ ತನಕ ಆ ವಿದ್ಯೆಗಳನ್ನು ಅಂದರೆ ಕಲಿತ ವಿದ್ಯೆಗಳನ್ನು ಅದು ಸ್ವಾಧ್ಯಾಯ ಆಗಿದ್ದ ಅಂದರೆ ನೀವು ಪುಸ್ತಕಗಳಲ್ಲಿ ಓದಿದ್ದನ್ನು, ಶಾಲೆಯಲ್ಲಿ ಓದಿದ್ದನ್ನು, ಕಾಲೇಜಲ್ಲಿ ಓದಿದ್ದನ್ನು ಮತ್ತು ಸ್ವಾಧ್ಯಾಯ ಅಂದರೆ ಕೆಲಸ ಮಾಡುತ್ತಿರುವಾಗ ಅನೇಕ ವಿಷಯಗಳನ್ನು ನಾವು ಕಲಿತಿರ್ತೇವೆ. ಆ ವಿಷಯ ಸದ್ವಿಷಯಗಳನ್ನು ಎಲ್ಲರಿಗೂ ಹಂಚುವ ಕೆಲಸವನ್ನು ಮಾಡಿದರೆ, ಪ್ರತಿದಿನ ಕೆಲಸವನ್ನು ಮಾಡಿದರೆ ಈ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಈ ಮಂತ್ರಕ್ಕೆ ನಾವು ಒಂದು ಗೌರವವನ್ನು ಕೊಟ್ಟು ಹಾಗೆ ಆಗಿರುತ್ತದೆ, ಹಾಗೆ ಅದರಂತೆ ನಡೆದಂತೆ ಆಗುತ್ತದೆ. ಆ ಮಂತ್ರದಿಂದ ನಮ್ಮ ಜೀವನವನ್ನು ಸುಭಿಕ್ಷವನ್ನಾಗಿ ಮಾಡಿಕೊಂಡು ಹಾಗೆ ಬೇರೆಯವರಿಗೆ ಅಂದರೆ ಬೇರೆ ಮಕ್ಕಳಿಗೆ ಎಲ್ಲ ಮಕ್ಕಳನ್ನು ಕೂಡಿಸಿಕೊಂಡು ಅದನ್ನು ಹೇಳಿಕೊಟ್ಟರೆ ಅದು ನಾವು ನಮ್ಮ ಕರ್ಮವನ್ನು ನಡೆಸಿದಂತೆ, ಸಂಪೂರ್ಣವಾಗಿ ನಡೆಸಿದಂತೆ. ಅದೇ ನಮ್ಮ ಭಕ್ತಿ ದೇವರಿಗೆ ಕೊಡುವುದು. ಅನ್ನಪೂರ್ಣೇಶ್ವರಿ ಅವರಿಗೆ ಅಂದರೆ ದೇವಿ ಅನ್ನಪೂರ್ಣೇಶ್ವರಿ ಅವರಿಗೆ ಕೊಡುವ ಭಕ್ತಿ, ಸಲ್ಲಿಸುವ ಭಕ್ತಿ ಅಂತ ಸಾಧ್ಯಂತವಾಗಿ ವಿವರವಾಗಿ ಹೇಳಿದರು ಶ್ರೀಗಳು. ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಮತ್ತೆ ಮುಂದುವರಿಯುತ್ತಾ ಹೇಳ್ತಾ ಹೋಗ್ತಾರೆ. ಶ್ರೀ ಕೃಷ್ಣನ ಕಬ್ಬಿಣದ ಕಡಲೆಯಂತಹ ಮಾತನ್ನು ಅತಿ ಸುಲಭವಾಗಿ ತಿಳಿಸಿದರು. ಮತ್ತೆ ನಿವೃತ್ತಿ ಜೀವನದ ನಂತರ ಜೀವನವನ್ನು ಕರ್ಮ ಮಾಡುತ್ತಲೇ ಸಾಗಿಸಬೇಕು ಅಂತ ಹೇಳಿದರು. ಅದು ಹೇಗಿರಬೇಕು? ನಾವುಗಳೆಲ್ಲರೂ ಸಾಮಾನ್ಯವಾಗಿ ನಿವೃತ್ತಿ ಸಮಯದ ನಂತರದ ಕಾಲಗಳಲ್ಲಿ ವೃಥಾ ಕಾಲ ಕಳೆಯುತ್ತೇವೆ ಅಲ್ವಾ? ಅದರ ಬದಲು ನಾವು ಏನು ವಿದ್ಯೆಗಳನ್ನು ಕಲಿತಿದ್ದೇವೋ ಅದನ್ನು ಆದಷ್ಟು ಮಂದಿ ಕಿರಿಯರಿಗೆ ಸಲ್ಲಿಸುವ ಪ್ರಯತ್ನ ಮಾಡಿದರೆ ಅದೇ ನಿಷ್ಕಾಮ ಕರ್ಮವಾಗುತ್ತೆ, ಅದೇ ದೇವರಿಗೆ ಪ್ರೀತಿ ಆಗುತ್ತೆ ಅಂತ ಹೇಳಿದರು. ಭಾರತೀಯ ಪರಂಪರೆಯ ಅನುಷ್ಠಾನ ಸ್ವಧರ್ಮಕ್ಕೆ ನಮ್ಮ ಅತ್ಯಂತ ಪ್ರಾಮಾಣಿಕ ನಿಷ್ಠೆ ಹೇಗಿರಬೇಕು ಅಂತ ಶ್ರೀಕೃಷ್ಣನ ಭಗವದ್ಗೀತೆಯ ಕರ್ಮಯೋಗದ 35ನೇ ಶ್ಲೋಕದ ನುಡಿಗಳನ್ನು ಉದ್ಧರಿಸುತ್ತಾ ಹೇಳ್ತಾರೆ ಶ್ರೀಗಳು. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ.
ಚೆನ್ನಾಗಿ ಆಚರಿಸಲ್ಪಟ್ಟ ಪರಧರ್ಮಕ್ಕಿಂತ ಆಚರಣೆ ಇಲ್ಲದಿರುವ, ಅಂದರೆ ನಾವೇ ಆಚರಣೆ ಮಾಡದಿರುವ ನಮ್ಮ ಧರ್ಮವೇ ಅತ್ಯಂತ ಶ್ರೇಯಸ್ಕರ. ಯಾಕಂದರೆ ಪೂರ್ವಿಕರು ನಮಗೆ ಆ ಧರ್ಮವನ್ನು ಹೇಳಿಕೊಟ್ಟಿರ್ತಾರೆ. ಆದರೆ ನಾವು ಅದನ್ನು ಅನುಸರಿಸ್ತೇವೋ ಇಲ್ಲವೋ ಅದು ಅವರು ಹೇಳಿಕೊಟ್ಟಿರುವುದು. ಅಂದರೆ ಅವರ ನಡತೆಯೇ ಅದು ಪುಣ್ಯವಾಗಿ ನಮಗೆ ಲಭಿಸೋದು ಕೂಡ. ಹಾಗಾಗಿ ಅವರು ನಡೆದದ್ದನ್ನು ನಾವು ನಡೆಸಿಕೊಂಡು ಮುಂದೆ ನಡೆಸಿಕೊಂಡು ಹೋದರೆ ನಮ್ಮ ಪುಣ್ಯ, ನಾವು ಅಂದರೆ ನಾವು ಪಡೆದುಕೊಳ್ಳುವ ಪುಣ್ಯ ನಮ್ಮ ಮಕ್ಕಳಿಗೆ ಹೋಗುತ್ತೆ. ಆ ಥರವಾಗಿ ನೀವು ನಡೆದುಕೊಳ್ಳಿ ಅಂತ ಅವರು ಶ್ರೀಗಳು ಆಜ್ಞೆ ಮಾಡುತ್ತಾರೆ. ಅಂದರೆ ನಾವುಗಳೇ ಧರ್ಮದ ಅನುಷ್ಠಾನವನ್ನು ಬಿಟ್ಟು ಹಾಕಿರುವುದನ್ನು ಮತ್ತೆ ಪುನರ್ ಪ್ರತಿಷ್ಠಾಪಿಸಿಕೊಂಡು ಆಚರಿಸುವ ಸಂಪ್ರದಾಯವನ್ನು ಮುಂದುವರಿಸಿದರೆ ನಾವೇ ನಮ್ಮ ಧರ್ಮದ ಉತ್ಥಾನವನ್ನು ಮಾಡಬಹುದು. ತನ್ನ ಧರ್ಮದಲ್ಲಿ ಸಾಯುವುದು ಸಹ ಶ್ರೇಷ್ಠವೇ, ಹಾಗೂ ಪರಧರ್ಮವೂ ಭಯವನ್ನು ಉಂಟು ಮಾಡುವುದು ಅಂತ ಸ್ವತಃ ಶ್ರೀಕೃಷ್ಣನೇ ಆಜ್ಞೆ ಮಾಡಿದ್ದಾನೆ, ಆಜ್ಞೆ ಕೊಟ್ಟಿದ್ದಾನೆ. ಆದ್ದರಿಂದ ಶ್ರೀಕೃಷ್ಣ ನಮಗೆ ಆಜ್ಞಾಪಿಸಿದ ಹಾಗೆ ಮತ್ತು ಹರಿಹರಪುರದ ಶ್ರೀಗಳು ಆಜ್ಞಾಪಿಸಿದ ಹಾಗೆ ನಾವುಗಳು ಅನುಷ್ಠಾನ ಮಾಡೋಣ ಅಂತ ಹೇಳ್ತಾ ನನ್ನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡಿ. ನಮಸ್ಕಾರ.